ಇಂದು ಬೆಂಗಳೂರಿನ bjp ರಾಜ್ಯ ಕಾರ್ಯಾಲಯ ಜಗನ್ನಾಥ ಭವನದಲ್ಲಿ ಸುದ್ದಿಗೋಷ್ಠಿ ಮಾಡಿ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ N. Ravikumar ಮಾತನಾಡಿ, ಪಾಕಿಸ್ತಾನ್ ಜಿಂದಾಬಾದ್ ಎಂದು ದ್ರೋಹಿಗಳು ಕೂಗಿದ್ದಾರೆ. ಇದರ ಕುರಿತ ಎಫ್ಎಸ್ಎಲ್ ರಿಪೋರ್ಟ್ ಇನ್ನೂ ಯಾಕೆ ಬಂದಿಲ್ಲ, ಬರಲು ಬಿಡ್ತಾ ಇಲ್ಲ, ಸಿದ್ದರಾಮಯ್ಯ ಸರ್ಕಾರ ಪ್ರಜಾತಂತ್ರ ಉಳಿಸ್ತಿದೆಯಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ವಿಧಾನ ಪರಿಷತ್ ವಿಪಕ್ಷ ನಾಯಕರಾದ ಶ್ರೀ Kota Srinivas Poojary, ವಿರೋಧ ಪಕ್ಷದ ಮುಖ್ಯ ಸಚೇತಕ N. Ravikumar, ರೈತ ಮೋರ್ಚಾ ರಾಜ್ಯ ಅಧ್ಯಕ್ಷರಾದ ಎಎಸ್ ಪಾಟೀಲ್ ನಡಹಳ್ಳಿ ಅವರು ಉಪಸ್ಥಿತರಿದ್ದರು.
ಇನ್ನು ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದೆ. ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿರೋದು ಖಾತ್ರಿ ಆಗಿದೆ ನಮಗೆ. ಈ ಸರ್ಕಾರ ಇನ್ನು ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ ಇದನ್ನೇನು ಬೇರೆ ರಿಪೋರ್ಟ್ ಅನ್ನ ಮಾಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೆಯಾ ಅಂತಕ್ಕಂಥ ಒಂದು ಅನುಮಾನ, ಶಂಕೆ ನಮಗೆ ಕಾಡ್ತಾ ಇದೆ. ಯಾಕೆ ತಡ ಮಾಡ್ತಾ ಇದೆ? ಆ ರೀತಿಯ ಒಂದು ಅನುಮಾನ ನಮ್ಮೆಲ್ಲರನ್ನು ಕಾಡ್ತಾ ಇದೆ. ಎಫ್ ಎಸ್ ಎಲ್ ವರದಿ ಬಂದಿದ್ರು ಕೂಡ ಬಿಡುಗಡೆ ಯಾಕೆ ಮಾಡ್ತಾ ಇಲ್ಲ, ಬಿಡುಗಡೆ ಯಾಕೆ ಮಾಡ್ತಾ ಇಲ್ಲ ಅಂತೇಳಿ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿದ್ರೆ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ ದೇಶದ್ರೋಹಿಗಳು ಕೂಗಿದ್ದಾರೆ, ಅದು ರಿಪೋರ್ಟ್ ಆಗಿದೆ, ಅದಕ್ಕೆ ಅವರು ಬಿಡುಗಡೆ ಮಾಡ್ತಾ ಇಲ್ಲ. ಮುಚ್ಚಾಕೋದಕ್ಕೋಸ್ಕರ ಇನ್ನೊಂದು ರಿಪೋರ್ಟ್ ತರಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದಾರ ಅಂತಕ್ಕಂಥ ಅನುಮಾನ ನಮ್ಮನ್ನ ಕಾಡ್ತಾ ಇದೆ. ಇದು ಸಂಪೂರ್ಣವಾಗಿ ವೈಫಲ್ಯವಾಗಿರ್ತಕ್ಕಂಥ ಸರ್ಕಾರ, ವಿಫಲವಾಗಿರ್ತಕ್ಕಂಥ ಸರ್ಕಾರ. ಮುನ್ನೂರು ಜನ ಶಾಸಕರಿರ್ತೀವಿ ನಾವು, ಎಪ್ಪತ್ತೈದು ಜನ ನಮ್ಮ ಎಂ ಎಲ್ ಸಿಗಳು ಮತ್ತೆ ಇನ್ನೂರ ಇಪ್ಪತ್ತೈದು ಜನ ಎಂ ಎಲ್ ಎಗಳು ಸೇರಿದ್ರೆ ಮುನ್ನೂರು ಜನ ಶಾಸಕರಿರ್ತೀವಿ. ನೂರಾರು ಜನ I A S K S ಅಧಿಕಾರಿಗಳಿರ್ತಾರೆ, ಸಾವಿರಾರು ಜನ ಇರ್ತಾರೆ ವಿಧಾನಸೌಧದಲ್ಲಿ. ಅದರ ಮಧ್ಯದಲ್ಲಿ ಬಂದು ನಾಸೀರ್ ಹುಸೇನ್ ಎಂತಕ್ಕಂಥ ರಾಜ್ಯಸಭೆಗೆ ಕಂಟೆಸ್ಟ್ ಮಾಡಿರ್ತಕ್ಕಂಥವರ ವ್ಯಕ್ತಿಯ ಜೊತೆನಲ್ಲಿ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೂಗ್ತಾರೆ ಅಂತ ಹೇಳಿದ್ರೆ, ಈ ಸಿದ್ದರಾಮಯ್ಯ ಸರ್ಕಾರ ಸರ್ಕಾರದಲ್ಲಿ ಏನಾರ ನಾಚಿಕೆ, ಸಂವಿಧಾನಕ್ಕೆ ಗೌರವ, ಪ್ರಜಾಪ್ರಭುತ್ವಕ್ಕೆ ಗೌರವ ಇದೆಯಾ? ವಿಧಾನಸೌಧದಲ್ಲಿ ಅವ್ರು ಕೂತ್ಕೊಳ್ತಕ್ಕಂಥ ಸೀಟಿನ ಮುಂದೆ ವಿಧಾನಸೌಧಕ್ಕೆ ಬಂದ್ರೆ ಆ ಆ ಜಾಗದಲ್ಲೇ ನಡ್ಕೊಂಡು ಓಡಾಡ್ತಾ ಅಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗ್ತಾರೆ ಅಂತ ಹೇಳಿ ಇದ್ರದ್ದು ಭಾರತಕ್ಕೆ ಮಾಡಿರ್ತಕ್ಕಂಥ ಘೋರ ಅಪಮಾನ, ನೂರ ನಲವತ್ತು ಕೋಟಿ ಜನಕ್ಕೆ ಮಾಡಿರ್ತಕ್ಕಂಥ ಘೋರ ಅಪಮಾನ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋದು ಭಾರತಕ್ಕೆ ಅವಹೇಳನ ಮಾಡ್ದಂಗೆ. ಆದ್ರೂ ಕೂಡ ಇದ್ರ ಬಗ್ಗೆ ನಿರ್ಲಜ್ಜತನದಿಂದ ಸಿದ್ದರಾಮಯ್ಯ ಅವರು ಸುಮ್ಮನೆ ವಹಿಸ್ತ ಸುಮ್ಮನೆ ಇರ್ತಾರೆ, ಮೌನ ವಹಿಸ್ತಾರೆ ಅಂತ ಹೇಳಿದ್ರೆ ಇದಕ್ಕಿಂತ ಆ ನಿರ್ಲಜ್ಜತನಕ್ಕೆ ಮತ್ತೊಂದು ಉದಾಹರಣೆ ಇದೆಯಾ?
ಹಾಗಾಗಿ ಈ ಸರ್ಕಾರ ಒಂದ್ ರೀತಿ ಆ ನಿಷ್ಕ್ರಿಯವಾಗಿರ್ತಕ್ಕಂಥ ಸರ್ಕಾರ. ನೂರಾರು ಸಮಸ್ಯೆಗಳಿದೆ, ಕ್ರಮ ತೆಗೆದುಕೊಳ್ತಾ ಇಲ್ಲ ರಾಜ್ಯದಲ್ಲಿ, ನಿಷ್ಕ್ರಿಯವಾಗಿರೋ ಸರ್ಕಾರ. ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು, ನಿಷ್ಕ್ರಿಯ ಸರ್ಕಾರ. ದನ ದನ ದನಗಳರಿದ್ದಾರೆ, ನಿಷ್ಕ್ರಿಯ ಸರ್ಕಾರ. ರೈತರು ಪರಿಹಾರ ಇಲ್ದೇನೆ ಹಾಹಾಕಾರದಲ್ಲಿದ್ದಾರೆ, ರೈತರು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಪರಿಹಾರ ಇಲ್ಲ, ನಿಷ್ಕ್ರಿಯ ಸರ್ಕಾರ. ಹಾಗಾಗಿ ಇದೆಲ್ಲದಕ್ಕೂ ಒಂದೇ ಮದ್ದು ಏನಪ್ಪಾ ಅಂತಂದ್ರೆ, ಬರ್ತಕ್ಕಂಥ ದಿನಗಳಲ್ಲಿ ಎಂ ಪಿ ಚುನಾವಣೆ ಏನ್ ಬರುತ್ತೆ, ಆ ಸಂದರ್ಭದಲ್ಲಿ ಈ ಸರ್ಕಾರಕ್ಕೆ ಸರಿಯಾದ ಪಾಠವನ್ನ ಕಲಿಸ್ತಾರೆ ಅಂತಕ್ಕಂಥದ್ದು ನಮಗೆ ಅನ್ಸುತ್ತೆ. ಎಂ ಪಿ ಚುನಾವಣೆಯಲ್ಲಿ ಈ ಸರ್ಕಾರಕ್ಕೆ ಸರಿಯಾದ ಪಾಠವನ್ನ ಕಲಿಸ್ತಾರೆ.